ನಮಸ್ಕಾರ ಜನರೇ, ನಾನು ನಿಮ್ಮ ಸುಧೀರ್. ಬನ್ನಿ, ಇವತ್ತು ನಾನು ನಿಮ್ಮನ್ನು ತುಂಬ ಒಂದು ರೋಚಕವಾದ ಹಾಗೂ ತುಂಬ ಪುರಾತನವಾದ ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದೇ ನೋಡಿ Shri Dakshinamukha Nandi teertha kalyani kshetra. ಇದಿರೋದು Malleshwaramನ ಎರಡನೇ ಟೆಂಪಲ್ ಸ್ಟ್ರೀಟಲ್ಲಿ. ಇತಿಹಾಸದ ಪ್ರಕಾರ ಈ ದೇವಸ್ಥಾನ ಸುಮಾರು 400 ವರ್ಷಗಳ ಹಿಂದಿನ ದೇವಸ್ಥಾನ. ಇದು ಬಳಕೆಯಲ್ಲಿ ಇಲ್ಲದೇ ಇರೋ ಕಾರಣ ನೆಲದಲ್ಲಿ ಅವಿತು ಹೋಗಿತ್ತು. 1997ರಲ್ಲಿ ಮತ್ತೆ ಕಟ್ಟಡ ನಿರ್ಮಾಣ ಮಾಡುವಾಗ ಈ ದೇವಸ್ಥಾನದ ಅವಶೇಷಗಳು ಕಾಣಿಸಿಕೊಂಡಿತ್ತು. ಹಾಗೆ ಅಗೀತಾ ಹೋದಂಗೆ ಶಿವಲಿಂಗ ಹಾಗೂ ನಂದಿ ಕಾಣಿಸಿಕೊಂಡಿದ್ದಕ್ಕೆ ಇಲ್ಲಿ ಮತ್ತೆ ಮರು ಪ್ರತಿಷ್ಠಾಪನೆ ಆಯಿತು. ದೇವಸ್ಥಾನದ ಒಳಗೆ ಗಣೇಶನ ಒಂದು ಪುಟ್ಟ ದೇವಸ್ಥಾನವೂ ಸಹ ಇದೆ. ಹಾಗೆ ಶಿವಲಿಂಗದ ಎದುರು ಒಂದು ಸುಂದರವಾದ ಕಲ್ಯಾಣಿ ಇದೆ. ಸಾಮಾನ್ಯವಾಗಿ ಎಲ್ಲ ಶಿವ ದೇವಾಲಯಗಳಲ್ಲಿ ಶಿವಲಿಂಗದ ಎದುರು ನಂದಿ ಕಾಣಿಸ್ಕೊಳ್ಳುತ್ತೆ. ಆದರೆ ಈ ದೇವಸ್ಥಾನದಲ್ಲಿ ವಿಭಿನ್ನ ಏನೆಂದರೆ ಶಿವಲಿಂಗದ ಮೇಲೆ ನಂದಿ ಇರೋದು. ನಂದಿಯ ಬಾಯಿಂದ ಸತತ ನೀರು ಹರಿಯುತ್ತದೆ. ಈ ಪವಿತ್ರ ಜಲವೇ ನಂದಿ ತೀರ್ಥ. ನಂದಿಯ ಬಾಯಿಂದ ಬರುವ ನೀರು ಶಿವಲಿಂಗದ ಮೇಲೆ ಬೀಳುತ್ತದೆ. ಅಲ್ಲಿಂದ ಹರಿದು ಕಲ್ಯಾಣಿ ಸೇರುತ್ತದೆ. ಈ ದೇವಾಲಯದ ಕೇಂದ್ರ ಬಿಂದು ನಂದಿ ವಿಗ್ರಹ. ಇದು ದಕ್ಷಿಣ ದಿಕ್ಕಿಗೆ ಎದುರಾಗಿದೆ. ಅದಕ್ಕೆ ಈ ದೇವಸ್ಥಾನಕ್ಕೆ ದಕ್ಷಿಣ ಮುಖ ನಂದಿ ತೀರ್ಥ ಕಲ್ಯಾಣ ಕ್ಷೇತ್ರ ಅಂತ ಕರೆಯೋದು. ಈ ಕಲ್ಯಾಣಿಯಲ್ಲಿರುವ ತೀರ್ಥ ಔಷಧೀಯ ಗುಣಗಳನ್ನು ಹೊಂದಿದೆ ಅನ್ನೋದು ವಾಡಿಕೆ. ಹಾಗೂ ಇಲ್ಲಿ ನವಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನವಗ್ರಹಗಳ ವಿಗ್ರಹಗಳು ತುಂಬ ಸ್ಪಷ್ಟ ಹಾಗೂ ಸುಂದರವಾಗಿ ಕೆತ್ತನೆಯಾಗಿದೆ. ಈ ದೇವಾಲಯದಲ್ಲಿ ಶ್ರಾವಣ ಮಾಸ ಹಾಗೂ ಶಿವರಾತ್ರಿ ಮತ್ತು ಕಾರ್ತಿಕ ಮಾಸದಲ್ಲಿ ಕಾರ್ತಿಕೋತ್ಸವ ತುಂಬ ಸುಂದರವಾಗಿ ಹಾಗೂ ವಿಜೃಂಭಣೆಯಿಂದ ನೆರವೇರಿಸಲಾಗುತ್ತದೆ ಅಂತೆ. ದೇವಸ್ಥಾನ ತುಂಬ ಸ್ವಚ್ಛತೆ ಹಾಗೂ ಪ್ರಶಾಂತತೆಯಿಂದ ಕೂಡಿದ್ದು, ದೇವಸ್ಥಾನದ ಆಚೆ ಒಂದು ಸುಂದರವಾದ ಹೂದೋಟವೂ ಸಹ ಇದೆ. ಎಲ್ಲರ ಮೇಲೂ ಶಿವನ ಆಶೀರ್ವಾದ ಇರಲಿ ಹಾಗೂ ನೀವು ಒಂದ್ಸರಿ ಈ ದೇವಸ್ಥಾನವನ್ನು ಭೇಟಿ ನೀಡೋದನ್ನು ಮರಿಬೇಡಿ. ಹಾಗೆ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.